ಈ ಕುಕ್ಕರ್ಗೆ ನಾನಿಲ್ಲಿ 3/4 ಬಟ್ಲಾಗಷ್ಟೇ ಕಡಲೆಬೇಳೆಯನ್ನು ಹಾಕ್ತಾಯಿದ್ದೀನಿ ರೀ. ಅದೇ ಬಟ್ಲೆನೇ 1/4 ಬಟ್ಲಾಗಷ್ಟೇ ಹೆಸರು ಬೇಳೆಯನ್ನು ಹಾಕ್ತಾಯಿದ್ದೀನಿ ರೀ. ಈ ಕಡಲೆಬೇಳೆ ಹೆಸರು ಬೇಳೆನ ತೊಳೆದ್ಬಿಟ್ಟು ತೊಗೋತೀನಿ ರೀ. ನೋಡಿ, 3/4 ಬಟ್ಲಾಗಷ್ಟು ಕಡಲೆಬೇಳೆ, 1/4 ಬಟ್ಲಾಗಷ್ಟೇ ಹೆಸರು ಬೇಳೆಯನ್ನು ತೊಗೊಂಡೀನಿ ರೀ. ಈಗ ಇದಕ್ಕೆ ನಾನಿಲ್ಲಿ 1.5 ಗ್ಲಾಸ್ ಆಗಷ್ಟು ನೀರನ್ನು ಹಾಕಿ ನೋಡಿ, ಒಂದು 2 ಸ್ಪೂನ್ ಆಗಷ್ಟು ಎಣ್ಣೆ ಹಾಕಿ ಇದನ್ನು ಮುಚ್ಚಳವನ್ನು ಮುಚ್ಚಿ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ 5 ಸೀಟಿಯನ್ನು ತಗೋತೀನಿ ರೀ ನಾನು. ಅನ್ಕತಕ್ಕ ಕುಕ್ಕರ ಸೀಟಿ ಆಗಲಿ ರೀ. ಈಗ ಇನ್ನೊಂದು ಪಾತ್ರೆಗೆ ನಾನಿಲ್ಲಿ ಈ ಬಟ್ಲೇನೆ 4 ಬಟ್ಲಾಗಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಯಾವ ಬಟ್ಲೆ ಬೇಳೆ ತೊಗೊಂಡಿನಿ ರೀ ಅದರಲ್ಲೇ 4 ಬಟ್ಲಾಗಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ 1 ಸ್ಪೂನ್ ಆಗಷ್ಟೇ ಅಜ್ವಾನ್ ಅಥವಾ ಓಮ್ ಕಾಳನ್ನು ತಿಕ್ಕಿ ಹಾಕೊಂಡ್ರಿ. ತಿಕ್ಕಿ ಹಾಕೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತದೆ ನೋಡಿ. 1 ಸ್ಪೂನ್ ಆಗಷ್ಟೇ ಕಪ್ಪು ಎಳ್ಳನ್ನು ಹಾಕ್ತಾಯಿದ್ದೀನಿ. ನಿಮ್ಮ ಕಡೆ ಎಳ್ಳು ಅಂದರೆ ನೀವು ಬಿಳಿ ಎಳ್ಳನ್ನೇ ಹಾಕ್ರಿ. ಕಪ್ಪು ಎಳ್ಳಿಲ್ಲ ಅಂದರೆ ಬಿಳಿ ಎಳ್ಳನ್ನು ಹಾಕ್ರಿ. ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇಲ್ಲಿ 1 ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಒಂದು 3 ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಇವತ್ತು ನಾನು ಶೇವ್ ಅಥವಾ Murukku ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೋಡಿ, ಇದನ್ನೆಲ್ಲನೂ ಮಿಕ್ಸ್ ಮಾಡಿಕೊಂಡ್ರೆ ನೀಟಾಗಿ ಮಸಾಲೆ, ಎಣ್ಣೆ, ಖಾರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ನೋಡಿ, ಹಿಟ್ಟು ಈ ರೀತಿ ಬೈಂಡ್ ಆಗ್ಬೇಕು ರೀ. ಈಗ ಹಾಕಿರುವ ಎಣ್ಣೆನೂ ಕರೆಕ್ಟಾಗಿದ್ರೆ ಈಗ ಅನ್ಕತಕ್ಕ ಕುಕ್ಕರ್ ಬಂದಿರ್ತದೆ, ಅದನ್ನು ನೋಡಿಬಿಟ್ಟು ನೋಡೋಣ ರೀ. ಈಗ ಅದನ್ನು ಸೈಡಿಗೆ ಇಡ್ತೀನಿ. ನೋಡಿ, ಕುಕ್ಕರ್ನು ಬಂದದ. ನೋಡಿ, ಬೇಳೆ ಎಲ್ಲ ಚೆನ್ನಾಗಿ ಕುದ್ದದ್ರಿ. ನೋಡಿ, ಈಗ ಇದೊಂದು ಸ್ವಲ್ಪ ಹೊತ್ತು ಆರಲಿ ರೀ. ಆರದ ಮೇಲೆ ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ. ಇದೀಗ ತುಂಬಾ ಬಿಸಿ ಅದ ರೀ. ಆರದ ಮೇಲೆ ಇದನ್ನು ಮಿಕ್ಸಿಗೆ ಹಾಕೊಂಡು ನೋಡಿರಿ. ಈಗ ಮಿಕ್ಸಿಗೆ ಹಾಕೋತಾ ಇದ್ದೀನಿ ಯಾರೇ. ನೋಡಿ, ತುಂಬ ನೀರನ್ನೇನು ಹಾಕಬೇಡ್ರಿ. ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಇದನ್ನು ನುಣ್ಣಗೆ ರುಬ್ಕೊಂಡು ತೊಗೋಬೇಕ್ರಿ ಇದಕ್ಕೆ. ಅಥವಾ ನೀವು ಯಾವ್ಯಾವ ರೀತಿ ಶೇವ್ಗಳನ್ನ ಮಾಡ್ತೀರಂತ ಹೇಳಿನೂ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿ, ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿದ್ದೀನಿ, ನುಣ್ಣಗೆ ರುಬ್ಕೊಂಡು ತೊಗೊಂಡಿದ್ದೀನಿ ಈಗ. ನೋಡಿ, ಈಗ ಇದನ್ನು ಆ ಅಕ್ಕಿ ಹಿಟ್ಟಿಗೆ ಹಾಕೊಂಡ್ರಿ. ನೋಡಿ, ಚೆನ್ನಾಗಿ ರುಬ್ಬಿ ತೊಗೊಂಡಿದ್ದೀನಿ ಇದನ್ನು. ನೋಡಿ, ಫಸ್ಟ್ ಇದೇನು ರುಬ್ಬಿಟ್ಕೊಂಡಿರುವಂಥ ಬೇಳೆ ಇರ್ತದಲ್ಲ, ಅದರಲ್ಲಿನೇ ಹಿಟ್ಟನ್ನು ಕಲಸ್ಬಿಟ್ಟು ತೊಗೋಬೇಕ್ರಿ. ಇದಕ್ಕೇನು ತುಂಬ ನೀರೇನು ಹಿಡ್ಸಲ್ಲ, ಒಂದು 2 ಸ್ಪೂನು 3 ಸ್ಪೂನು ಅಷ್ಟೇ ಹಿಟ್ಟು ನೀರನ್ನು ಹಿಡಿಸ್ತದ್ರಿ. ನೋಡಿ, ಆ ಬೇಳೆನ ಚೆನ್ನಾಗಿ ಆ ಅಕ್ಕಿ ಹಿಟ್ಟಿನಲ್ಲಿ ಮಿಕ್ಸ್ ಮಾಡಿ ಕಲಸ್ಬಿಟ್ಟು ತೊಗೊಳ್ಳೋಣ್ರಿ ನಾ. ನೋಡಿ, ಈಗನೇ ಹಿಟ್ಟು ಕರೆಕ್ಟಾಗಿಯೇ ನೋಡ್ರಿ ಬೈಂಡ್ ಆಗತೈತಿ ಇಷ್ಟನೇ. ತುಂಬ ಏನಿದು ನೀರು ಹಿಡಿಸಲ್ರಿ. ನೋಡಿ, ಈಗ ಚಕ್ಲಿ ಹಿಟ್ಟಾಗ ಕಲಸಿ ತೊಗೋತೀವಲ್ಲ, ಅದೇ ರೀತಿಯೇ ಕಲಸಿ ತೊಗೋಬೇಕ್ರಿ. ತುಂಬ ಗಟ್ಟಿನೂ ಅಲ್ಲ, ತುಂಬ ಮೆತ್ತಗೂ ಅಲ್ಲ, ಅದೇ ರೀತಿಯೇ ಏನು ಮಾಡಬೇಕು, ಕಲಸ್ಬಿಟ್ಟು ತೊಗೋಬೇಕು. ನೋಡಿರಿ, ನಾನೀಗ ಕಲಸ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಇದರೊಳಗಿನ ಸ್ವಲ್ಪ ಭಾಗವನ್ನು ತೊಗೋತೀನಿ ನೋಡಿರಿ ಇದನ್ನು.
ನೋಡಿ, ಸ್ವಲ್ಪ ಭಾಗವನ್ನು ತೊಗೊಂಡು ಚಕ್ಲಿ ಮಣಿ ಅಂದ್ರೆ ನಾ ಈಗ ಶೇವಿನ ಮಣಿಯನ್ನು ಹಾಕ್ತಾಯಿದ್ದೀನಿ. ಬಟ್ ಹಾಕೋ ಮುಂದೆ ಏನಾಗ್ಬೇಕು ರೀ, ಇನ್ನೊಂದು ಸ್ವಲ್ಪ ಈ ರೀತಿ ಚೆಂದಾಗಿ ನಾದಿಬಿಟ್ಟು ತೊಗೋಬೇಕು ನೋಡಿರಿ. ಅವಾಗ ಹಿಟ್ಟನ್ನು ಚೆನ್ನಾಗಿ ಹದ ಬರ್ತದೆ ನೋಡಿ. ಭಾರ ಹಾಕಿ ಚೆಂದಾಗಿ ನಾದ್ರಿ ಹಿಟ್ಟು. ನೋಡಿ, ಚಕ್ಲಿ ಮಣಿಗೆ ನಾನು ಆ ಮಣೆಗೆ ನಾನು ಶೇವಿಂದ ಇದನ್ನು ನಾನು ಹಾಕಿದ್ದೀನಿ ಸಾಚನ್ನು. ನೋಡಿ, ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ನೋಡಿ, ಇದನ್ನು ನೀವು ಬಟರ್ ಪೇಪರ್ ಮೇಲೂ ಹಾಕೋ, ಉಳಿದಿರೋ ಹಿಟ್ಟನ್ನು ಒಣಗಲಿಕ್ಕೆ ಬಿಡಬೇಡ್ರಿ. ಒಂದೇನು ಕಾಟನ್ ಬಟ್ಟೆಯಿಂದ ನೀಟಾಗಿ ಮುಚ್ಚಿ ಅನ್ಕತಕ್ಕ ಸೈಡಿಗೆ. ನೋಡಿರಿ, ನಾನು ಇದನ್ನೇ ನೀವು ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ನಲ್ಲಿನೂ ಹಾಕೋಬೋದು, ಅಥವಾ ಮೆತ್ತನ ಕಾಟನ್ ಬಟ್ಟೆ ಇತ್ತಂದ್ರೆ ಅದನ್ನು ತೊಯ್ಸ್ಬಿಟ್ಟು ಹಿಂಡಿ ಆ ಬಟ್ಟೆ ಮೇಲೂ ಇದನ್ನು ಹಾಕೋಬೋದು ನೋಡಿರಿ. ನಾನು ಕರ್ಚಿಫನ್ನೇ ತೊಗೊಂಡಿದ್ದೀನಿ, ಅದನ್ನು ಹಿಂಡಿ ನೀರಿನಲ್ಲಿ ಎದ್ದಿ ಹಿಂಡಿ ತೊಗೊಂಡಿನಿ. ಈ ರೀತಿ ನೋಡಿರಿ, ನೀಟಾಗಿ ಹಾಕೋರಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ತುಂಬ ಈಸಿನೂ ಐತ್ರಿ, ತುಂಬ ಸಿಂಪಲ್ನೂ ಅದ. ತುಂಬಾ ಕ್ರಿಸ್ಪಿಯಾಗಿ ಬರ್ತಾವ, ಎಣ್ಣೆನೂ ಹಿಡಿಯೋದಿಲ್ಲ. ನೋಡಿ, ಆಲ್ರೆಡಿ ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟೀನಿ, ಎಣ್ಣೆನೂ ಚೆನ್ನಾಗಿ ಕಾಯ್ದದ್ರಿ. ನೋಡಿರಿ, ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟಿನಿ, ಕರೆದ್ಬಿಟ್ಟು ತೊಗೊಳೋಣ. ನೋಡಿ, ಒಮ್ಮೆಲೆ ತಿರುಬೇಡ್ರಿ, ತುಂಬಾ ಗರಿ ಗರಿಯಾಗಿ ತುಂಬ ಕ್ರಿಸ್ಪಿಯಾಗಿರ್ತದೆ. ನೋಡಿ, ಮಕ್ಕಳಿಗೆ ಹೊರಗಡೆಯಿಂದ ಏನಾದರೂ ಪ್ಯಾಕೆಟ್ ಫುಡ್ ಕೊಡೋಕ್ಕಿಂತ ಈ ರೀತಿ ಮನೆಯಲ್ಲೇ ಮಾಡಿಕೊಡ್ಬೋದು. ಮಕ್ಕಳಿಗೆ ಸ್ಕೂಲ್ದಿಂದ ಬಂದಮೇಲೆ ಏನಾದರೂ Snacks ಬೇಕಾಗಿರ್ತದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದ ನೋಡಿರಿ. ನೋಡಿರಿ, ನಾ ಆರ್ಲಿ ರೀ, ನಿಮಗೆ ಮುರಿದು ಬಿಟ್ಟು ತೋರಿಸ್ತೀನಿ ನೋಡಿ. ಈಗ ಇನ್ನೊಂದು ಬ್ಯಾಚ್ ಆಗಷ್ಟ ಎಣ್ಣೆಯಲ್ಲಿ ಕರಿಯಕ್ಕೆ ಹಾಕೀನಿ ರೀ. ಫಸ್ಟ್ ಬ್ಯಾಚ್ ತೊಗೊಂಡು ಕರೆದು ಬಿಟ್ಟು ತೊಗೊಂಡಿದ್ದೀನಿ. ನೋಡಿ, ತೋರ್ಸಾತೀನಿ ಎಷ್ಟು ಡ್ರೈ, ಎಷ್ಟು ಕ್ರಿಸ್ಪಿ, ಎಷ್ಟು ಚೆನ್ನಾಗಿ ಬಂದವು ನೋಡಿರಿ. ಆ ಬೆಳೆದಿಂದ ಟೇಸ್ಟನ್ನು ತುಂಬ ಚೆನ್ನಾಗಿರ್ತದೆ. ಮುರಿದು ಬಿಟ್ಟು ತೋರಿಸ್ತೀನಿ ನೋಡಿರಿ ಎಷ್ಟು ಕ್ರಿಸ್ಪಿ ಆಗ್ಯಾವ ಅಂತ ಹೇಳಿ ನೋಡಿರಿ. ಮತ್ತು ಒಂಚೂರೂ ಎಣ್ಣೆ ಹಿಡಿದಿರೋದಿಲ್ಲ. ತುಂಬಾ ಚೆನ್ನಾಗಿರುವಂಥ ಕಡಲೆಬೇಳೆ, ಹೆಸರುಬೇಳೆ ಹಾಕಿ ಮಾಡಿರುವ ಶೇವನು ಅನ್ಬೋದು, Murukku ಅನ್ಬೋದು, ತುಂಬಾ ಟೇಸ್ಟಿಯಾಗಿ ಬಂದವ್ರಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.